ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಅಣ್ಣ.
ಸರ್, ಆಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಅಣ್ಣ, ಕಳಿಸ್ಕೊಡಿ. 170.
ಮಾಡಲ್ ಎಷ್ಟು ಗಾಡಿ?
16 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್. ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅಣ್ಣ.
ಹಾಂ.
76,000 ಚಿಲ್ಲರೆ ಆಯ್ತು ಅಣ್ಣ, ಮೀಟ್ರ್ ಬಂದೈತೆ.
ಟೈರ್ ಕಂಡೀಷನ್ ಅಣ್ಣ?
ಹಿಂದಿಲು ಎರಡು 90% ಬೇಡ, 95% ಇದಾವಣ್ಣ. ಫ್ರಂಟ್ ಒಂದು 50% ಐತಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜು ಬರ್ಬೋದಣ್ಣ, ಒಂದು ಅದೇ ಗಾಡಿ ಅಲ್ಲ ಅಣ್ಣ, ಜಾಸ್ತಿನೇ ಬರುತ್ತೆ. 25ರ ಮೇಲೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಟೇಪ್ ಗೀಪ್ ಎಲ್ಲ ಐತೆ ಅಣ್ಣ.
ಐತೆ ಲೊಕೇಶನ್ ಗಾಡಿ ಇದು?
ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು ಅಣ್ಣ, ಭೂಪುರ ಅಂತ ಊರಾಗ ಐತೆ ಅಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಗಾಡಿಗೆ 1.55 ಹೇಳ್ತೀವಿ ಅಣ್ಣ.
1.55.
ಹ್ಞೂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ನೋಡ್ತೀವಿ ಅಣ್ಣ, ಅಷ್ಟೇ ಒಂದು 45 ಹಿಂಗೆ ಆದ್ರೆ ಬಿಡ್ತೀವಿ ಅಣ್ಣ.
ಒಂದು 10,000 ಬಿಡ್ತೀರಾ?
ಹಾಂ ಅಣ್ಣ, ಹ್ಞೂ, ಒಂದು 10,000 ಬಿಡ್ತೀವಿ.
2000 ಎಷ್ಟು ಮಾಡಲ್ ಗಾಡಿ?
16 ಅಣ್ಣ ಗಾಡಿ.
16. ಓನರ್?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಅಣ್ಣ, ಇನ್ಸೂರೆನ್ಸ್ ಪಾಸಿಂಗು ಎಲ್ಲ ರನ್ನಿಂಗ್ ಅಣ್ಣ.
ಓಕೆ, ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂದರೆ?
76,000 ಚಿಲ್ಲರೆ ಐತೆ ಅಣ್ಣ, ಮೀಟ್ರ್ ಬಂದೈತೆ.
ಓಕೆ, ಲೊಕೇಶನ್ ಎಲ್ಲ ಗಾಡಿ ಇರೋದು?
ರಾಯಚೂರು ಡಿಸ್ಟಿಕ್ಕು, ಲಿಂಗಸೂರು ತಾಲೂಕು, ಭೂಪುರ ಅಂತ ಊರಣ್ಣ. ಲಿಂಗಸೂರ್ಲಿಂದ 12 ಕಿಲೋಮೀಟರ್ ಒಳಗೆ ಐತೆ.
1.45 ಫೈನಲ್?
ಅಣ್ಣ, ನಾವು ಓನರ್ ಅಣ್ಣ.
ಓಕೆ, 1.45 ಕೊಡ್ತೀರಾ ಫೈನಲು?
ಹ್ಞೂ, 1.45 ಫೈನಲ್ ಅಣ್ಣ.
ಓಕೆ, ನಮ್ಮ ಕಡೆಯಿಂದ ಬಂದರೆ 1.45ಕ್ಕೆ ಗಾಡಿ ಕೊಡಿ ಅಣ್ಣ.
ಹ್ಞೂ, ಆಯ್ತು ಅಣ್ಣ.
Thank you.